ಇನ್ನು ನ್ಯಾಯಾಂಗ ಬಂಧನದ ಅವಧಿ ಮುಕ್ತಾಯ ಆಗಿರುವಂಥ ಇಂಥ ಸಂದರ್ಭದಲ್ಲಿ ಇವತ್ತು ದರ್ಶನ್ ವಿಚಾರಣೆಗೆ ಹಾಜರಾಗಿದ್ದಾರೆ. ಒಂದು ಕಡೆಗೆ ನ್ಯಾಯಾಂಗ ಬಂಧನದ ಅವಧಿ ಇವತ್ತಿಗೆ ಮುಕ್ತಾಯ ಆಯಿತು. ಕೆಲವೇ ಕ್ಷಣಗಳಲ್ಲಿ ಡಿ ಗ್ಯಾಂಗ್ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಹಾಜರಾಗಬೇಕು. ಅದಕ್ಕೋಸ್ಕರ ಎಲ್ಲ ಸಿದ್ಧತೆಗಳಾಗಿವೆ. ಒಂದು ಲೆಕ್ಕದಲ್ಲಿ ಇಡೀ ಗುಂಪು ಹರಿದು ಹಂಚಿ ಹೋಗಿದೆ. ಬೇರೆ ಬೇರೆಯವರು ಬೇರೆ ಬೇರೆ ಕಡೆಗಿದ್ದಾರೆ. ಇನ್ನು ದರ್ಶನ್ ಅವ್ರನ್ನ ಬಳ್ಳಾರಿ ಸೆಂಟ್ರಲ್ ಜೈಲಿನಿಂದಲೇ ಹಾಜರುಪಡಿಸ್ತಾರೆ. ಕೆಲವೇ ಕ್ಷಣಗಳಲ್ಲಿ ಡಿ ಗ್ಯಾಂಗ್ ವಿಡಿಯೋ ಕಾನ್ಫರೆನ್ಸ್ ಶುರು ಆಗುತ್ತೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರನೇ ಆರೋಪಿಗಳ ವಿಚಾರಣೆ ನಡೆಯುತ್ತೆ. ಈಗ ನೋಡಿ, ಈಗ ಪೊಲೀಸರಿಗೂ ಕಷ್ಟನೇ. ಎಲ್ಲೆಲ್ಲಿ ಹೋಗಿ ಅವ್ರನ್ನ ವಿಚಾರಿಸ್ತೀರಿ? ಒಂದು ಕಡೆ ಸೇರ್ಸಂಗಿಲ್ಲ, ಒಂದು ಕಡೆ ಕರ್ಸಂಗಿಲ್ಲ. ಮೊದಲಾದರೆ ಒಂದೇ ಜೈಲಲ್ಲಿದ್ದರು, ವಿಚಾರಣೆ ಕೂಡ ಸುಲಭ ಆಗ್ತಿತ್ತು. ಆದರೆ ಇವಾಗ ಹಂಗಲ್ಲ. ಜೊತೆಗೀಗ ಎಲ್ಲ ರೀತಿಯ ಸಿದ್ಧತೆಗಳಾಗಿದೆ. ಬಳ್ಳಾರಿ ಜೈಲಿನಿಂದಲೇ ದರ್ಶನ್ ಇವತ್ತು ವಿಚಾರಣೆಗೆ ಹಾಜರಾಗ್ತಾರೆ. ನೋಡಿ, ಮನುಷ್ಯ ಎಲ್ಲ ಇದ್ದಂಥ ಸಂದರ್ಭದಲ್ಲಿ ಹೆಂಗೆ, ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಹೆಂಗೆ ಅಂತ ಇದನ್ನು ನೋಡಿದ್ರೆ ದರ್ಶನ್ ಅಂತ ಅನ್ನೋಕ್ಕೆ ಸಾಧ್ಯನಾ? ಚಿಂತೆ ಮಡುಗಟ್ಟಿದೆ, ಜೊತೆಗೆ ಏನಂದರೆ ವೀಕ್ ಆಗಿದ್ದಾರೆ ಅದು. ಇನ್ನು ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವ್ರ ಬಗ್ಗೆ ನಾವು ಹೇಳ್ತಾ ಇದ್ವಿ. ಇವರಿದ್ರು ಅಂತಂದರೆ ಸ್ವಲ್ಪ ಕಷ್ಟವೇ ಎಲ್ಲದೂ ಕೂಡ, ಯಾಕಂದರೆ ನಿಭಾಯಿಸುವಂಥದ್ದು ಅಷ್ಟು ಸುಲಭ ಅಲ್ಲ. ಪ್ರಸನ್ನಕುಮಾರ್ ಅವರೇ ವಕೀಲರಿರೋದ್ರಿಂದ ಸ್ವಲ್ಪ ಭಯ ಇದೆ. ಹಿಂಗಾಗಿ ಏನಂದರೆ ಎಸ್ ಪಿ ಪಿ ಬದಲಾಯಿಸಬೇಕು ಅನ್ನುವಂಥ ಪ್ರಯತ್ನ ತೆರೆಮರೆಯಲ್ಲಿ ನಡೀತಾ ಇದೆ ಅನ್ನುವಂಥ ಮಾತುಗಳು ಕೇಳಿಬರ್ತಾ ಇದೆ. ಆದರೆ ಯಾವುದೇ ಲಾಬಿಗೆ ಸರ್ಕಾರ ಮಣಿಯುವ ಲಕ್ಷಣಗಳು ಕಾಣ್ತಾ ಇಲ್ಲ. ನೋಡಿ ಹೆಂಗಿದೆ ಅಂತ. ತೆರೆ ಮೇಲೆ ನಡಗಿಸುವಂಥದ್ದು ಬೇರೆ ವಿಚಾರ, ಕೋರ್ಟಲ್ಲೂ ಕೂಡ ಕೆಲವ್ರನ್ನ ಕೆಲವರು ನಡಗಿಸ್ಬಿಡ್ತಾರೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಪ್ರಸನ್ನಕುಮಾರ್. ಪ್ರಸನ್ನಕುಮಾರ್ ಅವರೇ ಎಸ್ ಪಿ ಪಿ ಆಗಿರೋದ್ರಿಂದ ಇವರಿಗೆ ಸ್ವಲ್ಪ ಭಯ ಭೀತಿ ಜಾಸ್ತಿ ಆಗಿದೆ. ಹೀಗಾಗಿ ಹೇಗಾದರೂ ಮಾಡಿ ಅವ್ರನ್ನ ಬದಲಾಯಿಸಬೇಕು. ಆ ಬದಲಾಯಿಸಬೇಕು ಅನ್ನೋದಕ್ಕೆ ಶತಪ್ರಯತ್ನಗಳು ನಡೀತಾ ಇದೆ. ಸರ್ಕಾರದ ಮಟ್ಟದಲ್ಲಿ ದರ್ಶನ್ ಮತ್ತು ಅವರ ಆಪ್ತರು ಲಾಬಿ ಮಾಡ್ತಾ ಇದ್ದಾರೆ ಅಂತ ಇದು ಹಿಂದೂ ಕೂಡ ನಾವು ತೋರಿಸಿದ್ವಿ. ಹಿಂದೂ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಅದರ ಮುಂದುವರೆದ ಭಾಗ, ಅದರಲ್ಲೂ ಇವಾಗ ಒಂದಷ್ಟು ಬೇರೆ ಬೇರೆ ಡೆವಲಪ್ಮೆಂಟ್ಗಳಾಗಿರೋದ್ರಿಂದ ಹಾಗಾಗಿ ಏನೊಂದು ಅತ್ಯಂತ ಸಹಜವಾಗಿಯೇ ಇವರನ್ನು ಬದಲಾಯಿಸಲಿಕ್ಕೆ ಏನೇನು ಮಾಡಬೇಕು, ಏನು ಎತ್ತ ಅನ್ನೋದ್ರ ಬಗ್ಗೆ ಚರ್ಚೆಗಳು ನಡೀತಾ ಇದೆ, ಲಾಬಿಗಳು ನಡೀತಾ ಇದೆ. ಇನ್ನು ದರ್ಶನ್ ನ್ಯಾಯಾಂಗ ಬಂಧನದ ಅವಧಿ ಮುಕ್ತಾಯವಾಗಿದೆ. ಇನ್ನು ಜಾಮೀನಿಗೆ ಅರ್ಜಿ ಸಲ್ಲಿಸಬಹುದು. ಜಾಮೀನಿಗೆ ಇವತ್ತು ದರ್ಶನ್ ಅರ್ಜಿ ಸಲ್ಲಿಸುವಂಥ ಸಾಧ್ಯತೆಗಳಿದೆ. ಬಹುಶಃ ಎಲ್ಲವೂ ಸರಿ ಇದ್ದಿದ್ರೆ ಒಂದು ಲೆವೆಲಿಗೆ ಬರ್ತಾ ಇತ್ತೇನೋ ಈ ಬೇಲ್ ವಿಚಾರ ಸಂಬಂಧಪಟ್ಟಂಗೆ. ಆದರೆ ಈಗ ಈ ಜೈಲಿನ ಒಳಗಡೆ ಆದಂಥ ಘಟನಾವಳಿಗಳನ್ನು ಕೋರ್ಟು ಕೂಡ ಗಮನಿಸ್ತಾ ಇರುತ್ತೆ. ಒಳಗಡೆ ಇದ್ದೇ ಇಷ್ಟು ಅಂತಂದರೆ ಹೊರಗಡೆ ಬಂದಾದ್ಮೇಲೆ ಇನ್ನೇನು ಅನ್ನುವಂಥ ಒಂದು ಆತಂಕ ಅವ್ರಿಗೂ ಕೂಡ ಕಾಡ್ತಾ ಇರುತ್ತೆ. ಹಿಂಗಾಗೇನು ಅಂತಂದರೆ ಕಷ್ಟ. ಆದರೆ ಒಂದು ಪ್ರೊಸೀಜರ್ ಶುರುವಾಗಿದೆ. ಜಾಮೀನಿಗೆ ಇವತ್ತು ಅರ್ಜಿ ಸಲ್ಲಿಸುವ ಸಾಧ್ಯತೆಗಳಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಅವರ ಪತ್ನಿ ಪಾಪ ಬಹಳಷ್ಟು ಓಡಾಡ್ತಾ ಇದ್ದಾರೆ. ಇನ್ನು.